ನಾನು ನಿಂತ್ಕೊಂತೇನಪ್ಪ ಒಂದು ಒಂಚು ಇಟ್ಟು ತಗೊಳ್ಳಿ ಎಲ್ರಿಗೂ ನಮಸ್ಕಾರ ನೋಡಿ ಹೆಂಗಿರುತ್ತೆ ಅಂತಂದರೆ ಅದೃಷ್ಟ ಕನ್ನಡ ಚಿತ್ರರಂಗಕ್ಕೆ ಒಂದು ಸ್ಕ್ರ್ಯಾಚಿಂದ ಶುರು ಮಾಡಿದಂಥ ಒನ್ ಒಬ್ಬನ ನಾನು ಪೋಷಕ ಕಲಾವಿದನಾಗಿ ಇವತ್ತು ಇಡೀ ಪೋಷಕ ಕಲಾವಿದರ ಒಂದು ಸಮೂಹ ಸಿಕ್ಕಿದೆ ಅಂತ ಅನ್ನೋದಾದರೆ ಇವತ್ತು ಈ ಒಂದು ಕಾರ್ಯಕ್ರಮಕ್ಕೆ ನನ್ನ ಪಳಗದ ಕಾರ್ಯಕ್ರಮಕ್ಕೆ ನಾನು ಬಂದಿದ್ದೀನಿ ಅನ್ನುವಷ್ಟು ಖುಷಿ ನನಗೆ ಆಮೇಲೆ ಆಮೇಲೆ ಕಲಾವಿದರ ಸಂಘದಲ್ಲಿ ಆಗ್ತಾ ಇರುವಂಥದ್ದು ನನ್ನ ಮನೆ ಇದು ನನ್ನ ಮನೆಯಲ್ಲಿ ನನ್ನ ಪಳಗದ ನನ್ನವರ ಒಂದು ಕಾರ್ಯಕ್ರಮಕ್ಕೆ ಇವತ್ತು ನನಗೆ ಸಿಕ್ಕಿದೆ ಅಂತ ಅನ್ನೋದಾದರೆ ನನ್ನ ಅದೃಷ್ಟ ಅಲ್ವಾ ಇದು ನನ್ನ ಅದೃಷ್ಟ ಅಲ್ವಾ ಇದು ಯಾಕಂತಂದರೆ ಜಂಗಲಿ ಅವರು ನನ್ನ ತಂದೆಯವರ ಸ್ನೇಹಿತರು ನನಗೆ ಒಂದು ಎರಡು ಮೂರು ಸಲ ಪಾಪ ಅವರು ನಾನು ಎಲೆಕ್ಷನಿನ ಒಂದು ಕ್ಯಾಂಪೇನಿನ ಇದರಲ್ಲಿ ಬ್ಯುಸಿಯಾಗಿದ್ದೆ ಅವರು ಒಂದು ಎರಡು ಮೂರು ಸಲ ನನ್ನನ್ನು ಭೇಟಿ ಮಾಡೋದಕ್ಕೆ ಬಂದರೂ ನಾನು ಸಿಕ್ಕಲಿಲ್ಲ ನಾನು ನಾನು ಆ್ಯಕ್ಚುಲಿ ಅವರು ಎರಡು ಮೂರು ಸಲ ನನ್ನ ಮನೆಗೆ ಬರಬೇಕಾಗಿರಲಿಲ್ಲ ರೀ ಸುಮ್ಮನೆ ಒಂದು ಫೋನ್ ಮಾಡಿದರೆ ಸಾಕು ನಾನು ಇರಬೇಕಿಲ್ಲಿ ಅಷ್ಟತ್ರದವ್ರು ನನಗೆ ನನ್ನ ತಂದೆಯವರ ಸ್ನೇಹಿತರವರು ಇವತ್ತು ಈ ಕಾರ್ಯಕ್ರಮಕ್ಕೆ ನಾನು ಇಂಥ ಕಾರ್ಯಕ್ರಮಕ್ಕೆ ಹೋಗ್ತಾ ಇದ್ದೀನಿ ಅಂತ ನಮ್ಮ ತಂದೆ ತಾಯಿಯವರು ಹೇಳಿದೆ ಅಷ್ಟೇ ನನ್ನ ಸ್ನೇಹಿತನ ಕಾರ್ಯಕ್ರಮ ನಾನು ಬಂದೇ ಬರಬೇಕು ಅಂತ ಇವತ್ತು ಖರೀದಿದ್ರು ಕೂಡ ನಮ್ಮ ಅಪ್ಪ ಅಮ್ಮ ಮೂರು ಜನ ಬಂದಿದ್ದಾರೆ ಯೂಜ್ವಲಿ ಅವ್ರಿಗೆ ಆರೋಗ್ಯ ಆಗಿರ್ಬೋದು ಅವ್ರಿಗೆ ಆರೋಗ್ಯ ಆಗಿರ್ಬೋದು ಯಾವುದನ್ನು ಕೂಡ ಪಾಪ ಅವರು ಅವ್ರು ನಿಂತ್ಕೊಳಕ್ಕಾಗಲ್ಲ ನಮ್ಮ ತಂದೆಗೆ ನಾನು ಬರ್ತೀನಿ ಅಂತನ್ನೋವಂಥದ್ದು ಇವತ್ತು ಇಷ್ಟು ಜನ ಇಲ್ಲಿ ಸೇರಿದ್ದೀರಾ ಅನ್ನೋದಾದರೆ ನನ್ನ ಮನೆಯಲ್ಲಿ ಒಂದು ಹೊಸ ಪ್ರತಿಭೆ ಶುರು ಆಗ್ತಾ ಇದೆ ಹುಟ್ಟತಾ ಇದೆ ಅಂತನ್ನೋದಾದರೆ ನಾವೆಲ್ಲರೂ ಇದ್ದೀವಿ ಅಂತನ್ನೋವಂಥದ್ದು ಇವತ್ತು ಇಡೀ ಇಷ್ಟು ಜನ ಇಲ್ಲಿ ಕಲಾವಿದರೂ ಸೇರಿದ್ದೀರಲ್ಲ ಇದೇ ಸಾಕ್ಷಿ ನಾವೆಲ್ಲರೂ ನಮ್ಮನ್ನು ನಾವು ಬೆಳೆಸೋದ್ರಲ್ಲಿ ನಮ್ಮನ್ನು ಕೈ ಹಿಡಿದು ಎತ್ತೋದ್ರಲ್ಲಿ ನಾವೆಲ್ಲ ಇದ್ದೀವಿ ಅಂತ ಅನ್ನೋದಕ್ಕೆ ಇದಕ್ಕಿಂತ ಬೇಕಾ ಇದಕ್ಕಿಂತ ಬೇಡ ಇವತ್ತು ನಾನೊಂದು ಚಿಕ್ಕದೊಂದು ಕತೆ ಹೇಳಬೇಕು ನಮ್ಮ ಜಂಗ್ಲಿ ಅವರ ವಿಚಾರವಾಗಿ ನಮ್ಮ ಅವರು ಒಂದು ಮೂವತ್ತು ಮುನ್ನೂರೈವತ್ತು ನಾನ್ನೂರು ಸಿನಿಮಾ ಅವರು ಅವ್ರ ಬಗ್ಗೆ ನಾನೇನು ಮಾತಾಡಲಿ ಈ ಕೊರೋನಾ ಟೈಮಲ್ಲಿ ಇಡೀ ದೇಶಕ್ಕೆ ದೇಶನೇ ಮಲಿಕೊಂಡು ಎಲ್ಲ ಬಾಗಲಾಕ್ಕೊಂಡು ಮಲ್ಕೊಂಡ್ಬಿಟ್ಟಿತ್ತೆ ಮಾಸ್ಕ್ ಹಾಕ್ಕೊಂಡು ಓಡಾಡುವಂಥ ಒಂದು ಇದು ಈ ನಮ್ಮ ಮನೆ ಹತ್ರ ಇದಿದೆ ನಮ್ಮೂರ ತಿಂಡಿ ಅನ್ನುವಂಥ ಒಂದು ಜಾಗ ಇದೆ ನಾನು ಮಾಸ್ಕ್ ಹಾಕ್ಕೊಂಡು ನಿನ್ನ ಬಂದು ನೋಡಿದೆ ಜಂಗ್ಲಿ ಅವರು ಎಲ್ಲಿ ಅಲ್ಲಿ ಏನೋ ಟೀನೋ ಏನೋ ಟೀ ಕುಡಿತಿದ್ರಣ್ಣ ಹಾಂ ಟೀ ಕುಡಿತಾ ಇದ್ರು ನಾನು ಮಾಸ್ಕ್ ಹಾಕ್ಕೊಂಡಿದ್ದೀನಿ ಟೋಪಿ ಹಾಕ್ಕೊಂಡಿದ್ದೀನಿ ನಾನು ಸರಿ ಮಾತಾಡ್ಸೋಣ ಸುಮ್ಮನೆ ಬೇರೆಯವ್ರ ಥರ ಅಂತ ಅಂದ್ಬಿಟ್ಟು ಹೋಗಿ ಸರ್ ನಾನು ನಿಮ್ಮ ಫ್ಯಾನ್ ಸರ್ ಅಂತ ಮಾತಾಡ್ತೇವೆ ಓ ಹೌದೇನು ರೀ ಏನು ರೀ ನಿಮ್ಮ ಹೆಸರು ಅಂತಂದ್ರೆ ಒಂದು ಹೆಸರು ಸರ್ ಹಂಗೆ ಹಿಂಗೆ ಮಾತು ಮಾತು ಮಾತುಗೆ ಮಾತು ಇಪ್ಪತ್ತು ನಿಮಿಷ ಮಾತಾಡಿದ್ದೀವಿ ರೀ ನಾನು ಹೇಳ್ತಾ ಇರೋದು ಈ ವಯ್ಯ ಯಾರೋ ಅನ್ನೋನ್ ವ್ಯಕ್ತಿ ಜೊತೆಗೆ ಇಪ್ಪತ್ತು ನಿಮಿಷ ಮಾತಾಡ್ತಾರೆ ಆಮೇಲೆ ಮಾತಾಡ್ತಾ ಮಾತಾಡ್ತಾ ಅಣ್ಣ ನಿಮ್ದತ್ರ ಒಂದು ಸೆಲ್ಫಿ ಬೇಕು ನನಗೆ ಅಂತಂದೆ ನಾನು ಮಾಸ್ಕ್ ಹಾಕೊಂಡಿದ್ದೀನಿ ಅವ್ರು ಆರಾಮಾಗಿದ್ದಾರೆ ಅಂತ ಹಿಂಗೆ ಬಂದೆ ಹಿಂಗೆ ನಿಂತ್ಕೊಂಡೆ ನಾನು ಅವರು ಯೋ ನಿನ್ನ ಮಗ ಗೊತ್ತಾಗ್ಬಾರ್ದೆ ನಾನು ನಿನಗೆ ಅಂತಂದ್ರೆ ಅಣ್ಣ ಬೇಡ ಇರಲಿ ಪರವಾಗಿಲ್ಲ ಅಂತ ತೆಗಿಯ ಪಾತ್ರೆ ಅವರೇ ಹೇಳಿದ್ರು ಎರದಾಗ್ಲೇ ಗೊತ್ತಾಗಿದ್ದು ನನ್ನ ಮುಖ ಅವರಿಗೆ ನಾನು ಹೇಳ್ತಾ ಇರೋದು ಏನಕ್ಕೆ ಇದನ್ನು ಹೇಳ್ತೀನಿ ಅಂತಂದ್ರೆ ಇದನ್ನ ನಾನು ಕಲ್ಸ್ಕೊಳೋ ಅಂಥದ್ದು ಎಂಥದ್ದು ಅಂತಂದ್ರೆ ಒಬ್ಬ ಮನುಷ್ಯ ಯಾರು ಅಂತ ಗೊತ್ತಿಲ್ಲದೇ ಇದ್ರು ಕೂಡ ಇಪ್ಪತ್ತರಿಂದ ಮೂವತ್ತು ನಿಮಿಷ ಅವರನ್ನ ಸ್ಪಂದಿಸೋದಿದೆ ಗೊತ್ತಾ ಅದು ನಿಜವಾದ್ದು ಅದು ನಿಜವಾದ ಅವರಲ್ಲಿ ನಾನು ಕಂಡು ಕಂಡುಕೊಂಡಂಥ ಗುಣ ಏನು ಅಂತಂತಂದರೆ ಯಾರು ಅಂತಲೇ ಗೊತ್ತಿಲ್ಲ ರೀ ನಾನು ಅಂತ ಗೊತ್ತಾದ ಮೇಲೆ ಮಾತಾಡಿಸೋ ಅಂಥದ್ದು ಅಂತದ್ದು ಸೊ ಇಲ್ಲಿ ನಾವು ಬದುಕಿನ ಪಾಠ ಅಂಥವರಿಂದ ಅಂತ ಅಂತನ್ನುವಂಥದ್ದು ಇವತ್ತು ಚಿತ್ರರಂಗಕ್ಕೆ ಅವರು ಇಬ್ಬರು ಮಕ್ಕಳುಗಳನ್ನ ನೋಡಿ ಅವರಿಗೆ ಒಂದು ಮುನ್ನೂರೈವತ್ತು ನಾನ್ನೂರು ಸಿನಿಮಾಗಳನ್ನ ಮಾಡಿದ್ದಾರೆ ಅವರು ಜನ್ರೇಷನ್ಗೆ ಸಿನಿಮಾಗೆ ಕೊಡಬೇಕಾದಂಥದ್ದನ್ನೆಲ್ಲ ಕೊಟ್ಟಾಗಿದೆ ಮುಂದಿನ ಜನ್ರೇಷನ್ಗೆ ಮುದ್ದಾದ ಟ್ಯಾಲೆಂಟೆಡ್ ಇಬ್ಬರು ಮಕ್ಕಳನ್ನು ಮುಂದೆ ಕೊಡ್ತಾ ಇದ್ದಾರೆ ಇದಕ್ಕಿಂತ ಒಂದು ದೊಡ್ಡ ಕೊಡುಗೆ ಬೇಕಾ ಕನ್ನಡ ಚಿತ್ರರಂಗಕ್ಕೆ ಸೊ ಇವತ್ತು ಭಾಳ ತಯಾರಿ ಮಾಡಿ ಪರಿಶೋಕಿಗಷ್ಟೇ ಅಲ್ಲ ತಯಾರಿ ಮಾಡಿಕೊಂಡು ತಗೊಂಡು ಬಂದು ನಿಂತಿದ್ದಾರೆ ಮತ್ತು ಇಲ್ಲಿ ಇರುವಂಥ ದಿಕ್ಕಜರು ಇವತ್ತು ಶರಣ್ಣಾಗಿರ್ಬೋದು ನನ್ನ ಕುಟುಂಬ ಆಗಿರ್ಬೋದು ಇವತ್ತು ನಾವು ಚಿತ್ರರಂಗದಲ್ಲಿ ಇದ್ದೀವಿ ಇಲ್ಲಿ ಊಟ ಮಾಡ್ತಾ ಇದ್ದೀವಿ ನಾವು ಅಂತನ್ನೋದಾದರೆ ಇಲ್ಲಿ ಕೂತಿದ್ದಾರಲ್ಲ ಈ ಇಷ್ಟು ಜನರು ಕೊಟ್ಟಿರುವಂಥ ಆಶೀರ್ವಾದ ಇಷ್ಟು ಜನರು ಕೊಟ್ಟಿರುವಂಥ ಅವಕಾಶ ಇವರೆಲ್ಲರೂ ಕೊಟ್ಟಿರುವಂಥ ಊಟ ಇವತ್ತು ಸೊ ಇವರು ಇವರ ಆಶೀರ್ವಾದ ಇದ್ದಲ್ಲಿ ಈ ಥರದವರೆಲ್ಲ ನಾವು ಬೆಳೆಯಲಿಕ್ಕೆ ಸಾಧ್ಯ ಆಗುತ್ತೆ ಅಂತ ಅನ್ನೋದಾದರೆ ಇವತ್ತು ಇವ್ರ ಉಪಸ್ಥಿತಿಯಲ್ಲಿ ಈ ಸಿನಿಮಾ ಚೆನ್ನಾಗಿ ಆಗೇ ಆಗಬೇಕು ತಾನೆ ಇಷ್ಟೇ ಒಂದು ಒಳ್ಳೆಯದರ ಒಂದು ಒಳ್ಳೆಯದರ ಸಂಕೇತ ಇವತ್ತು ಇಷ್ಟು ಕಂಡು ಬರ್ತಾ ಇದೆ ಅನ್ನೋದಾದರೆ ಒಂದು ಪಾಸಿಟಿವ್ ಒಂದು ಪಾಸಿಟಿವ್ ವಿಚಾರ ಅಂತ ಅನ್ನೋವಂಥದ್ದು ಇವತ್ತು ರಣಹದ್ದು ಸಿನಿಮಾ ತುಂಬ ದೊಡ್ಡ ಮಟ್ಟದಲ್ಲಿ ಹಿಟ್ ಆಗಲಿ ಕನ್ನಡ ಚಿತ್ರರಂಗಕ್ಕೆ ಅದ್ಭುತವಾದಂಥ ಎರಡು ಪ್ರತಿಭೆಗಳು ನಮಗೆ ಸಿಕ್ಕೋ ಹಂಗಾಗಲಿ ಮತ್ತೆ ಈ ನಿರಂತರವಾದಂಥ ಈ ಜರ್ನಿ ಆಗ್ತಾ ಇರಲಿ ಅಂತ ಅಂತನ್ನುವಂಥದ್ದು ನನಗೆ ಲಾಸ್ಟಲ್ಲಿ ಮುಗಿಯೋದಕ್ಕಿಂತ ಮುಂಚೆ ನಾನು ಜಗಲಿ ಪ್ರಸನ್ನ ಅವ್ರ ಬಗ್ಗೆ ಇನ್ನೊಂದು ವಿಚಾರ ಹೇಳಬೇಕು ನಾವು ನನ್ನ ವಯಸ್ಸು ಇಷ್ಟ ಇದೆ ಹೇಳೋದು ಬೇಡ ಚಿಕ್ಕವನಂತೂ ಅಲ್ಲ ನಾನು ನಾವು ಗುರು ಕರೆಕ್ಟ್ ಅದು ಕರೆಕ್ಟ್ ಆಯ್ತಾ ನಾವು ಆಗ್ಲೇ ಹಿಂಗೆ ಗುರು ಇನ್ನು ಎಷ್ಟು ವರ್ಷ ಇನ್ನು ಎಷ್ಟು ವರ್ಷ ಗೊತ್ತಿಲ್ಲ ಒಂಚೂರು ರಿಟೈರ್ಮೆಂಟ್ ಬಗ್ಗೆ ಯೋಚನೆ ಮಾಡೋಕೆ ಸ್ಟಾರ್ಟ್ ಮಾಡಿದ್ರೆ ಬೆಟ್ರು ಅಂತ ಅನ್ಸುತ್ತೆ ಅಂತ ಅಂದ್ಕೊಳ್ಳೋ ಅಂಥ ಸಮಯದಲ್ಲಿ ಅವರು ಎಪ್ಪತ್ತೊಂದು ವರ್ಷದಲ್ಲಿ ಡೈರೆಕ್ಟ್ ಮಾಡಿ ಆ್ಯಕ್ಟ್ ಮಾಡಿ ಪ್ರೊಡ್ಯೂಸ್ ಮಾಡಿ ಇವತ್ತು ಈ ಮಟ್ಟಕ್ಕೆ ಇದೆ ಅಂತ ಅನ್ನೋದಾದರೆ ನಾನು ಕಲ್ತ್ಕೊಂಡಿದ್ದೇನು ಅಂತಂದರೆ ಕನ್ನಡ ಚಿತ್ರರಂಗದಲ್ಲಿ ಕಲಾವಿದನಿಗೆ ರಿಟೈರ್ಮೆಂಟ್ ಇಲ್ಲ ಅಂತ ಇದನ್ನು ನಾನು ಅವರಿಂದ ತಿಳ್ಕೊಂಡಂಥದ್ದು ಸೊ ಅವರ ಸ್ಫೂರ್ತಿ ಅವರ ಒಂದು ಚಿಲುಮೆ ಇದೆ ಗೊತ್ತಾ ಅದು ನಿರಂತರವಾಗಿ ಮುಂದಿನ ಜನರೇಷನ್ಗೆ ಸಾಕ್ತಾ ಇರಲಿ ಈ ಸಿನಿಮಾ ದೊಡ್ಡ ಹಿಟ್ಟಾಗಲಿ ಮತ್ತೊಮ್ಮೆ ತಮ್ಮೆಲ್ಲರಿಗೂ ಕೂಡ ನನಗೆ ಈ ಸ್ಥಾನ ಕೊಟ್ಟಂಥದ್ದು ಯಾಕಂತಂದರೆ ಇಲ್ಲಿ ಇದಾರಲ್ಲ ಇಷ್ಟು ಜನರುಗಳ ಜೊತೆಯಲ್ಲಿ ಪಕ್ಕದಲ್ಲಿ ಕೂತ್ಕೊಳ್ಳೋದಕ್ಕೆ ಡಿಸೈರ್ವಿಂಗ್ ಕ್ಯಾಂಡಿಡೇಟ್ ನಾನು ಅಲ್ಲ ಸರ್ ಇವತ್ತಾದರೂ ಕೂಡ ನೀವೆಲ್ಲರೂ ಆ ಸಿನಿನ್ವಾಗಿ ಇದನ್ನು ಕೊಟ್ಟಿದ್ದೀರ ಈ ಸ್ಥಾನ ಅಂತ ಅನ್ನೋದಾದರೆ ಕನ್ನಡ ಚಿತ್ರರಂಗಕ್ಕೆ ಧನ್ಯ ನಾನು ಅಷ್ಟೇ ಕನ್ನಡ ಚಿತ್ರರಂಗಕ್ಕೆ ಧನ್ಯ ಇವತ್ತು ಆಶೀರ್ವಾದಕ್ಕೆ ಧನ್ಯ ನಾನು ಒಳ್ಳೇದಾಗ್ಲಿ ಮತ್ತೊಮ್ಮೆ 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 ಒಳ್ಳೇದಾಗ್ಲಿ ಥ್ಯಾಂಕ್ ಯು ಥ್ಯಾಂಕ್ ಯು ಯು ಸೋಸ್ವಿ ಎಷ್ಟು ಪ್ರೀತಿಯ ನುಡಿಗಳನ್ನು ಆಡಿದಿರಾ ಧನ್ಯವಾದಗಳು ಚಿತ್ರರಂಗದ ದಿಗ್ಗಜರು ಹಾಗೂ ದೊಡ್ಡ ಮನೆ ಸಹೋದರರು ಮೂರು ಜನನು ಒಂದೇ ವೇದಿಕೆಯಲ್ಲಿ ನೋಡೋ ಭಾಗ್ಯ ಇವತ್ತು ಜೊತೆಗೆ ಲಕ್ಷ್ಮೀ ಸಮೇತರಾಗಿ ಗೋವಿಂದನಿದ್ದಾರೆ ಮಧ್ಯದಲ್ಲಿ ಅದು ಜಂಗಲಿ ಪ್ರಸನ್ನ ಅವರ ಸಿನಿಮಾಕ್ಕೆ ಶುಭ ಸೂಚನೆ ಅನ್ನೋದನ್ನು ತೋರಿಸುತ್ತೆ ಅದ್ರ ಜೊತೆಗೆ ಹಿರಿಯ ನಿರ್ಮಾಪಕರವರ ಸಹೋದರ ಇದ್ದಾರೆ ಹಾಗೆ ಸೀನನ್ನ ಇದ್ದಾರೆ ನಮ್ಮವರ ಆತ್ಮೀಯತೆ ತುಂಬ ವರ್ಷದಿಂದ ಹಾಗೆ ನಮ್ಮ ವಾಣಿಜ್ಯ ಮಂಡಳಿ ಅಧ್ಯಕ್ಷರಿದ್ದಾರೆ ನಿರ್ಮಾಪಕ ಸಂಘದ ಅಧ್ಯಕ್ಷರಿದ್ದಾರೆ ನಮ್ಮ ಆತ್ಮೀಯ ಶರಣವು ಅವರ ಕಲೆಗೆ ಆಲ್ಮೋಸ್ಟ್ ಎಲ್ಲರೂ ಮಾರುದವರು ಇರುವುದು ಎಲ್ಲರೂ ಈ ವೇದಿಕೆಯಲ್ಲಿ ಇರುವಂಥದ್ದು ಜಂಗ್ಲಿ ಪ್ರಸನ್ನವರ ಸಿನಿಮಾದ ಒಂದು ಏನು ಟೀಸರು ಹಾಡು ನೋಡುವ ಕಾತ್ರದಿಂದ ನಮಗೆ ಸ್ವಲ್ಪ ನೋಡೋಕ್ಕೆ ಸ್ವಲ್ಪ ಸಮಯ ಲೇಟಾಗಿ ಬಂದರಿಂದ ಮಿಸ್ ಆಯಿತು ಅನ್ಸ್ ಅಂದ್ಕೋತೀನಿ ಹಾಗೆ ಜಂಗ್ಲಿ ಪ್ರಸನ್ನವರು ಸಹ ಕಲಾವಿದ ಪೋಷಕ ಕಲಾವಿದ ಅನ್ನೋದಕ್ಕಿಂತಲೂ ಅವರು ಹಿರಿಯ ಕಲಾವಿದರ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ ಯಾಕೆಂದ್ರೆ ನಾನು ಸದಾ ನಾನು ಚಿತ್ರರಂಗಕ್ಕೆ ಬಂದು ಮೂವತ್ತೇಳು ವರ್ಷದಿಂದಲೂ ನಾನು ಜಂಗ್ಲಿ ಪ್ರಸನ್ನವರನ್ನ ನೋಡ್ತಾ ಇದ್ದೀನಿ ಜಂಗ್ಲಿ ಪ್ರಸನ್ನ ಅವರು ಇಲ್ಲಿವರೆಗೆ ಕಲಾವಿದರಾಗಿದ್ದರು ಏನೇ ಇರಲಿ ಏನೋ ಸ್ವಲ್ಪ ಆರೋಗ್ಯದ ಸಮಸ್ಯೆಯಿಂದ ಸ್ವಲ್ಪ ಮಧ್ಯ ಕೊರಗಿದ್ರು ಕೂಡ ಆ ಆರೋಗ್ಯದ ಸಮಸ್ಯೆಯ ಮಧ್ಯೆ ಕೂಡ ಒಂದು ಸಾಧನೆ ಮಾಡೋದಿದೆ ಅಲ್ವಾ ಅದು ತುಂಬಾ ಅದನ್ನ ಹೇಗೆ ಹೇಳ್ಬೇಕಂತ ಗೊತ್ತಾಗ್ತದೆ ಯಾಕೆಂದ್ರೆ ಅಂಥ ಸಂದರ್ಭದಲ್ಲೂ ಕೂಡ ಅಷ್ಟು ವರ್ಷಗಳ ಕಾಲ ಸಿನಿಮೆ ಪಯಣದಲ್ಲಿ ಸಾಗಿದರೂ ಕೂಡ ನಾನು ನನ್ನ ಇಟ್ಕೊಂಡು ಒಂದು ಸಿನಿಮಾ ಮಾಡಬೇಕು ಡೈರೆಕ್ಷನ್ ಮಾಡಬೇಕು ಅಂತ ಹೊರಟಿದಾರಲ್ವಾ ಅದು ಗ್ರೇಟ್ ಅದಕ್ಕೋಸ್ಕರ ನಮ್ಮ ನಿರ್ದೇಶಕರ ಸಂಘದಿಂದ ಅವರಿಗೆ ನಮ್ಮ ಸಂಪೂರ್ಣ ಸಹಕಾರವನ್ನು ಸಹಕಾರವನ್ನು ಕೂಡ ಕೊಡ್ತೀವಿ ಜೊ ಅವರ ಜೊತೆಗೆ ನಾವು ಕೂಡ ಇರ್ತೀವಿ ಅಂತ ಹೇಳ್ತಾ ನನ್ನ ಮಾತನ್ನು ಇಲ್ಲಿಗೆ ಒಣಗೊಳಿಸ್ತೀನಿ ಅಪ್ಡೇಟ್ Lordy walks on his ball.